ಅಲ್ಲಿಲ್ಲ ಇಲ್ಲಿಲ್ಲ ಎಂದು ನಲಿಯದ ಮನವೇ, ಹುಡುಕಿಹೆ ನೀ ಯಾವ ಜಗವ, ಕಳೆದ ಕಾಲ ಮರಳದು ಇಲ್ಲಿಹುದು ಬಳಿಯಲ್ಲೇ, ಖುಷಿಪಡು ಇರುವುದರಲ್ಲೇ. ಕಲರ್ಫುಲ್ ಕನಸುಗಳನ್ನು ಕಾಣೋ ನಾವು ಲೈಫನ್ನು ದೂರದಲ್ಲಿ ನಿಂತು ಡ್ರೀಮ್ ಮಾಡದೆ ಹತ್ತಿರದಲ್ಲಿ ನಿಂತು ನೋಡೋ ಪ್ರಯತ್ನ ಮಾಡಬೇಕು. ನನ್ನತ್ರ ಏನೂ ಇಲ್ಲ, ಛೆ, ದೇವರು ನನಗ್ಯಾಕೆ ಹೀಗೆ ಮಾಡಿದ್ದಾನೆ ಅನ್ನೋದಕ್ಕಿಂತ ನಮಗಿಂತ ಕಷ್ಟದಲ್ಲಿದ್ದು ಇರೋದರಲ್ಲೇ ಖುಷಿ ಪಡೋರನ್ನು ನಾವು ನೋಡಿ ಕಲಿಯೋದು ತುಂಬ ಇರುತ್ತೆ. ಅಂದಹಾಗೆ ಈ ಸಂಚಿಕೆ ಶುರುವಾಗಿದ್ದು ನಮ್ಮ ಏರಿಯಾದ ದೇವಿಯ ಜಾತ್ರೆಯಿಂದ. ನಿಮ್ಮ ಊರ ಹಬ್ಬದ ಹಾಗೆ ನಮ್ಮೂರ ಹಬ್ಬನೂ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ನಮ್ಮೂರು ದೇಶದ ನಾಡಿನ ಮೂಲೆ ಮೂಲೆಯಿಂದ ಕನಸುಗಳನ್ನು ಕಟ್ಟಿಕೊಂಡು ಬರುವ ಜನರಿಗೆ ಆಶ್ರಯವಾಗಿರುವ ನಮ್ಮ ಹೆಮ್ಮೆಯ ಕೆಂಪೇಗೌಡರ ಬೆಂಗಳೂರು. ನಮ್ಮ ಏರಿಯಾದ ಊರ ಹಬ್ಬಕ್ಕೆ ನಾನಾ ಊರಿನ ಮೂಲೆಯಿಂದ ಅಲೆಮಾರಿ ವ್ಯಾಪಾರಿಗಳು ಬಂದಿದ್ದರು. ಇಂದಿನ ಸಂಚಿಕೆ ಆ ಅಲೆಮಾರಿಗಳ ಕುರಿತು. ಜಾತ್ರೆಗೆ ಬರುವ ಭಕ್ತಾದಿಗಳ ಮತ್ತು ಮಕ್ಕಳಿಗೆ ಅಂತ amusement ಆಟಗಳು ಅವತ್ತಿನ ಮೇನ್ ಹೈಲೈಟ್. ಆಗ ತಾನೇ ದೊಡ್ಡ ದೊಡ್ಡ ಟ್ರಕ್ಗಳಲ್ಲಿ ಒಂದಷ್ಟು ಆಟಿಕೆಗಳು ದೇವಸ್ಥಾನದ ಪಕ್ಕದಲ್ಲಿದ್ದ ಆಟದ ಮೈದಾನಕ್ಕೆ ಬಂದು ಇಳಿತಿತ್ತು. 4 ದಿನ ಮುಂಚಿತವಾಗಿ ಬಂದಿದ್ದ ಅಲೆಮಾರಿಗಳ ಸಂಸಾರಗಳು ಟೆಂಟ್ ಹಾಕಿ ಬಿಡಾರ ಬಿಟ್ಟಿತ್ತು. ಅದರೊಳಗೆ ಸಣ್ಣ ಮಕ್ಕಳು, ಹೆಂಗಸರು ಕೂಡ ಇದ್ದರು.
ನಿಮ್ಮ ಫ್ಯಾಮಿಲಿನಲ್ಲಿ ಎಷ್ಟು ಜನ ಇದ್ದೀರಾ? ಜೀವನ ಹೇಗೆ ನಡೀತಾ ಇದೆ?
ನಾವು ಫ್ಯಾಮಿಲಿ ಒಂದು 8 ಜನ ಇದ್ದೀವಿ. ನಾವು ಬಂದಿರೋದು ಬಿಜಾಪುರ್ ಚಡಚಣ, ನಮ್ಮ karnataka ಹಳ್ಳಿಯಿಂದ ಬಂದಿರೋದು. ಅದೇ ನಮ್ಮ ಓನರ್ ಕೆಲಸ ಕೊಟ್ಟಿದ್ರು, ಜೀವನ ಮಾಡ್ತಾ ಇದ್ದೀವಿ. ಅದೇ.
ನೀವು ಯಾರ್ಯಾರು ಇದ್ದೀರಾ ಫ್ಯಾಮಿಲಿನಲ್ಲಿ?
ಎಲ್ಲ ಇದ್ದಾರೆ, ಅಜ್ಜಿ ಇದೆ, ಅಮ್ಮ ಅಪ್ಪ ಇದ್ದಾರೆ, ವೈಫ್ ಇದೆ, ತಮ್ಮ ಎಲ್ಲ ಇದೆ, ಇಲ್ಲೇ ಇದ್ದಾರೆ ಫ್ಯಾಮಿಲಿ.
फिटिंग करने के लिए ये सब कितना दिन लेते हैं आप?
4 ದಿನ.
4 दिन।
ಊರ ಹಬ್ಬದ ಜಾತ್ರೆಗೆ ರಂಗಿನ ಆಟಿಕೆಗಳು ಬೇಗನೆ ರೆಡಿ ಆಗ್ತಿತ್ತು.
आपका साथ छोटा बच्चा भी होता है, आप ये सब तो आप केयर करना पड़ता है ना, ये कष्ट नहीं होता क्या?
हाँ, कष्ट है ना, कष्ट है, काम करते तो कष्ट है।
कैसे सह लेते हैं और कैसे आप ठान लेते हैं ये सब मैं करूंगा?
क्या अभी करना पड़ता काम वो पेट के लिए।
ये काम क्यों करते हैं?
ये अभी पहले से हम लोग ये काम करते आ रहे ना, पहले से
हाँ, आपका आप ही से काम ये कर रहे हैं और आप पूर्वज भी कर रहे हैं?
पूरे भी करे।
बताइए आपके बारे में, और आप कौन से गांव से हैं
हमारा गांव चड़चन चड़चन।
और आपके फैमिली में कितने जन रहते हैं?
हमारा फैमिली में है 12 जन।
12 जन।
नहीं, पूरा यही फैमिली बच्चा पकड़ के पूरा
पूरा साल आप ऐसे ही करते रहते हैं और बीच में आपको लिए गांव में जाने के लिए छुट्टी?
हाँ, गांव जाते हैं दीपावली को।
3 ದಿನದ ಊರ ಹಬ್ಬದ ಜಾತ್ರೆಗೆ ಇಡೀ ಏರಿಯಾಗೆ ಹಾಕಿದ್ದ ಕಲರ್ಫುಲ್ ಲೈಟ್ಗಳು ಚಂದ್ರನ ಬೆಳಕಿಗೆ ಕಾಂಪಿಟೇಷನ್ ಕೊಡುವಂತಿತ್ತು.
ಊರಿಂದ ಊರು ಎಲ್ಲ ಹೋಗ್ತಾ ಇರ್ತೀರಾ, ಆ ಸ್ಟಾಲ್ಗಳು ಅಂತ ಹಾಕಿದಾಗ ನಿಮಗೆ ಕೆಲವೊಂದು ಕಡೆ ಚೆನ್ನಾಗಿ ಜನ ಬರ್ಬೋದು, ಬರ್ದೇನೆ ಇರ್ಬೋದು. ಸೊ ನಿಮ್ಮ ಜೀವನಕ್ಕೆ ಕಷ್ಟ ಆಗುತ್ತಾ ಅಥವಾ ಜೀವನ ಹೇಗೆ ನಡೀತಾ ಇದೆ?
ಜೀವನ ಕಷ್ಟ ಇರತ್ತಲ್ಲ, Loading, fitting, unloading, labour charge, crane, ಇದು ಜಾಗ ಬಾಡಿಗೆ ಎಲ್ಲ ಇರತ್ತೆ, ಕಷ್ಟನೇ ಇರತ್ತೆ.
ಖರ್ಚು.
ಆದರೆ ಪಬ್ಲಿಕ್ ಎಂಟರ್ಟೈನ್ಮೆಂಟ್ ಆಗಬೇಕಲ್ಲ, ಅದೇ ನಮ್ಮ ಗುರಿ.
The show must go on ಅಂತ.
The show must go.
ಆದರೂ ನಮ್ಮ ಮನೋರಂಜನೆಯೇ ಈ ಅಲೆಮಾರಿಗಳಿಗೆ ಅವರ ಮೊದಲ ಗುರಿಯಾಗಿತ್ತು.
ಹೆಂಗೆ ನೀವೀಗ ಫುಡ್ ಎಲ್ಲ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಿಮ್ಗೆ ಬೇಕು ಅಂದಿದ್ದ ಮಾಡ್ಕೊಳಕ್ಕಾಗಲ್ಲ. ಇದೆಲ್ಲ ಹೇಗೆ ಪ್ರಿಪೇರ್ ಮಾಡ್ಕೋತೀರಾ, ಹೆಂಗೆ ರೆಡಿ ಇರ್ತೀರಾ?
ಅದು ಎಲ್ಲ ತರಕಾರಿ
ಅಂದರೆ ನೀವು ಏನೇನು ತೊಗೊಂಬಂದಿರ್ತೀರಾ, ಏನೇನು ಬೇಕಾಗುತ್ತೆ ಈ ಥರದ್ದೆಲ್ಲ ಮಾಡ್ಕೊಳಕ್ಕೆ?
ಈ ಥರದೆಲ್ಲ ಅರೇಂಜ್ಮೆಂಟ್ ಮಾಡಿ ಇಡ್ತೀವಿ ನಾವು first. Stool, table, gas ಕೂಡ ಇದೆ. ಹಾ
ನೋಡಿ, ಇವಾಗ ಬಟ್ಟೆ ಹಾಕ್ಕೋಬೇಕಾಗತ್ತೆ, ಒಂದು ಸ್ನಾನ ಮಾಡಬೇಕಾಗತ್ತೆ, ಆಮೇಲೆ ನೀವು ದಿನನಿತ್ಯ ಕರ್ಮ ಇರುತ್ತೆ, ಅಂದರೆ ಈಗ ಒಂದಕ್ಕೆ ಟಾಯ್ಲೆಟ್ ಈ ಥರದ್ದೆಲ್ಲ ಇರುತ್ತೆ.
ಹಾ ಹಾ
ಈ ಥರದ್ದೆಲ್ಲ ಹೇಗೆ ವ್ಯವಸ್ಥೆ ಆಗುತ್ತೆ?
ಹಾ. ಈ ತರದ ಅಂದ್ರೆ ಹುಡುಕ್ಬೇಕು, ಎಲ್ಲಿ ಟಾಯ್ಲೆಟ್ ಸಿಗುತ್ತೆ, ಎಲ್ಲಿ ಟಾಯ್ಲೆಟ್ ಸಿಗಲ್ಲ, ಅದೇ ಒಂದೇ ಕಷ್ಟ. ಆಮೇಲೆ ನೀರಿದ್ರೆ ನಲ್ಲಿ ನೀರ್ ತುಂಬ್ತೀವಿ, ನೀರ್ ತುಂಬಿ ಮತ್ತೆ ಇಲ್ಲಿ ಸ್ನಾನ ಆಗುತ್ತೆ, ಬಟ್ಟೆ ತೊಳ್ತಾರೆ, ಎಲ್ಲ ಇಲ್ಲೇ ಆಗುತ್ತೆ, ಪಾತ್ರೆ ತೊಳೆ ಎಲ್ಲ ಕೆಲಸ ಆಗುತ್ತೆ. ಒಂದೊಂದ್ ಜಾಗದಲ್ಲಿ ನೀರ್ ಸಿಗುತ್ತೆ, ಒಂದೊಂದ್ ಜಾಗದಲ್ಲಿ ನೀರ್ ಸಿಗಲ್ಲ. ಈ ತರ ವ್ಯವಸ್ಥೆ.
ಸೊ ಈ ಥರ ಇರುತ್ತೆ.
ಅದೇ ನಾವೇ ಅಡ್ಜಸ್ಟ್ ಮಾಡ್ಬೇಕು, ಹೆಂಗ್ ಊರ್ ಇರುತ್ತೆ ಹಂಗ ನಾವ್ ಅಡ್ಜಸ್ಟ್ ಆಗ್ಬೇಕು ಅಷ್ಟೇ.
इसका अंजलि।
ಅಂಜಲಿ ಬೇಟಿಗೆ ಓಕೆ.
तीन बेटी, तीन बेटी, बेटा नहीं।
हाँ, तीन बेटे। और वो पढ़ाई कैसे चलता है? पढ़ाई यानी स्कूल भेजते हैं ना आप?
हाँ, स्कूल है, स्कूल अभी छुट्टी लगा ना।
अभी छुट्टी में है?
हाँ, छुट्टी में स्कूल लेके आया, गाँव से लेके आया।
हाँ, अभी छुट्टी में। हाँ, ओके।
छुट्टी नहीं रहेगा तो चला जाता है।
हाँ
अभी बारिश खत्म होने के बाद चालू रहता है।
हाँ हाँ हाँ। आपका एंटरटेनमेंट के लिए क्या मूवी देखते हैं, संगीत सुनते हैं, क्या करते हैं आप?
मूवी मूवी देखते हैं कभी भी।
कौन सा हीरो आपको मालूम है, देखता है सिनेमा?
अपना पुनीत राजकुमार।
ओ नहीं, आपको थिएटर जाने के लिए समय नहीं मिलता, आप कैसे सिनेमा देखते हैं?
हम लोग अभी पहले मूवी पहले देखते ना, अभी क्या मोबाइल में आया है।
हाँ। ವರ್ಷದಲ್ಲಿ ನೀವೆಷ್ಟು ದಿನ ಹೊರಗಡೆ ಇರ್ತೀರಾ, ಇನ್ನೆಷ್ಟು ದಿನ ಊರಿನಲ್ಲಿ ಇರ್ತೀರಾ?
ಇಲ್ಲ, ನಾವು ಊರ್ ಹೋಗಲ್ಲ ಯಾವತ್ತು.
ಇಡೀ ವರ್ಷ ನೀವು ಹೊರಗಡೆನೆ ಹಿಂಗೆ ಕೆಲಸ ಮಾಡ್ತಾ ಇರ್ತೀರಾ, ಲೈಕ್ ಅಲೆಮಾರಿ ಥರ?
ಹಾ, ಹಿಂಗೆ ಹಿಂಗೆ ಇರ್ತೀವಿ.
जीवन अपना
ಈಗ ಊರ್ ಹೋಗೋದು ಅಂದ್ರೆ 3 ವರ್ಷ 4 ವರ್ಷದಲ್ಲೇ ಒಂದೇ ಸತಿ ಹೋಗ್ತೀವಿ.
ಓ, 3 ವರ್ಷ 4 ವರ್ಷಕ್ಕೆ ಒಂದೇ ಸರಿ ರಜೆ.
ಯಾವ್ದು ಹಬ್ಬ ಬಂದ್ರೆ
ಎಷ್ಟು ದಿನ ರಜೆ ಇರುತ್ತೆ
ನಮ್ಗೆ ರಜೆ ಇರಲ್ಲ, ರಜೆ ತಗೊಳಲ್ಲ ನಾವು.
ಅಂದ್ರೆ ನೀವು ತಗೊಳ್ಳೋದು? ಅಲ್ಲ, 3 ವರ್ಷಕ್ಕೆ ಒಂದ್ಸರಿ ಹೋಗ್ತಿರಲ್ಲ, ಒಂದಿನ 2 ದಿನ ಅಷ್ಟೇನಾ?
ಹೋದ್ರೆ ಒಂದ್ 15 ದಿನ 10 ದಿನ ಅಷ್ಟೇ.
ಏನು ನಿಮಗೆ ಖುಷಿ ಇದೆಯಾ ನಿಮ್ಮ ಜೀವನದ ಬಗ್ಗೆ?
ಹಾ, ಖುಷಿ ಇದೆ.
<laughs> क्या भाई आपका खुशी है इस जीवन में?
अब यही हमारा जीवन है।
ಓಕೆ.
वो उधर घर कम है, इधर ज्यादा है।
फैमिली पूरा हमारा, पूरा फैमिली।
अलग अलग जगह में आप रहने का ये आपका जीवन है, ये आपका गांव है।
ಕಿಟಕಿಗೆ
और वहाँ मैंने देखा आपका भगवान है, छोटा सा एक बॉक्स में आप भगवान को पूज करते हैं।
ಹ್ಮ್. ಹಾ, ದೇವ್ರ ಗುಡಿ, ದೇವ್ರ. ಹಾ.
क्या कॉन्सेप्ट है, क्या भगवान है वो?
वो शेरा वाली माता।
ಶೇರವಾಲಿ ಮಾತಾ. ಸರ್, ಅದು ಅಂದರೆ ಶೇರವಾಲಿ ಅಂತ ಹೇಳಿದ್ರೆ ದುರ್ಗಮ್ಮ ಅಲ್ವಾ?
ಹಾ, ದುರ್ಗಮ್ಮ.
ಸೊ ಏನು ಪೂಜೆ ಮಾಡ್ತೀರಾ? ಅದು ಬಾಕ್ಸ್ ಇಟ್ಟು ಹೇಗೆ?
ಅದು ಅಂದ್ರೆ ಈಗ ದೇವಸ್ಥಾನ ಇರಬೇಕಲ್ಲ, ಈಗ ದೇವ್ರು ತಗೊಂಡು ಬಂದ್ರೆ ಅದಕ್ಕೆ ದೇವಸ್ಥಾನ ಇರಬೇಕು. ಅದಕ್ಕೋಸ್ಕರ ಒಂದು ಬಾಕ್ಸ್ ಮಾಡಿದೀವಿ. ಅದರಲ್ಲಿ ದೇವರ ಮೂರ್ತಿ ತಗೊಂಡು ಬಂದು ಅಲ್ಲೇ ಹಾಕಿದ್ವಿ, ಅಲ್ಲೇ ಪೂಜೆ ಮಾಡ್ತೀವಿ ನಾವು ಯಾವತ್ತು.
ಸೊ ಅದೇ ನಿಮ್ಮ ದೇವಸ್ಥಾನ ಮತ್ತು ದೇವರು ಎಲ್ಲರಿಗೂ.
ಹಾ, ಎಲ್ಲ ಅದೇ.
ಸೊ ನೀವೆಲ್ಲೇ ಹೋದರೂ ಅದೊಂದು ಊರ ಥರ, ಆ ಊರಲ್ಲಿ ಒಂದು ದೇವರು
ಹಾ, ಅದು ಕೂಡ ತಿರುಗುತ್ತೆ ನಮ್ ತರ.
ನಿಮ್ಮ ಜೊತೆನೇ ಇರುತ್ತೆ.
ಹಾ, ಜೊತೆನೇ ಇರೋದು.
ಸೊ ದುರ್ಗಾ ಮಾತಾ ನಿಮ್ಮ ಜೊತೆ ಇರಲಿ, ದುರ್ಗಾ ಮಾತಾ ನಿಮ್ಮ ತಾಯಿ ಆಗಿರಲಿ ಅಂತೇಳಿ ಆಶೀರ್ವಾದ ಕೊಡಲಿ ಅಂತೇಳಿ ನಾವು ಬಯಸ್ತೀವಿ. ಅವ್ರು ಏನಾಗಬೇಕು ನಿಮಗೆ?
ಅವರ ತಮ್ಮನ ವೈಫ್, ತಮ್ಮನ ವೈಫ್.
ಹಾಂ, ತಮ್ಮನ ವೈಫು ಬಾಬಿ.
ಭಾಬಿ, ಭಾಬಿ, ನಮ್ ದೊಡ್ಡ ಭಾಬಿ.
ಬಾಬಿ, ದೊಡ್ಡ ಬಾಬಿ. <laughs> ಓಕೆ ಓಕೆ. ಆರು ಅಮ್ಮನಾ?
ಹಾ, ದೊಡ್ಡಮ್ಮ, ದೊಡ್ಡಮ್ಮ ಬರ್ರಿ.
ಹಾಂ, ದೊಡ್ಡಮ್ಮ. ದೊಡ್ಡಮ್ಮ ಅಜ್ಜಿ ಆಗಬೇಕು. ಅವರು ಪಾಪ ನಿಮ್ಮ ಜೊತೆ ಇದ್ದು ಎಲ್ಲ ನೋಡ್ಕೋತಾರೆ. ಆ ಎಲ್ಲ ಬಾಕ್ಸಲ್ಲಿ ನಿಮ್ಮ ಬಟ್ಟೆಗಳಿರುತ್ತಾ?
ಹಾ, ಆದ್ರೆ ಎಲ್ಲ ಬಟ್ಟೆ ಇರೋದು.
बट्टे
ಅದು ಬಟ್ಟೆ, ಇದರಲ್ಲಿ ಅಕ್ಕಿ ಮತ್ತೆ ಗೋಧಿ ಹಿಟ್ಟು.
टेबल
ಓಕೆ, ಇದೆಲ್ಲ ನಿಮ್ಮ ಐಟಮ್ಸ್ ಅಲ್ವಾ?
ಹಾ.
ಇಷ್ಟೇ ಐಟಮ್ ನಿಮ್ಮದು.
ಹಾ, ಇಲ್ಲಿ ಸೊಳ್ಳೆ ಇಲ್ಲ, ಒಂದೊಂದು ಊರಲ್ಲಿ ಬಹಳ ಸೊಳ್ಳೆ ಇರುತ್ತೆ.
ನೀವು ಸೊಳ್ಳೆ ಇದ್ದಾಗ ಏನು ಮಾಡ್ತೀರಾ?
ಏನ್ ಮಾಡಕ್ಕಾಗಲ್ಲ, ಸೊಳ್ಳೆ ಪರದೆ ಇದೆ ಅಷ್ಟೇ.
ಸೊಳ್ಳೆ ಪರ್ದ? ಹಾಂ, ಸೊಳ್ಳೆ ಪರ್ದ ಹಾಕೋತೀರಾ ಅಷ್ಟೇ.
ಹಾ, ಅಷ್ಟೇ, ಏನ್ ಮಾಡಕ್ಕಾಗತ್ತೆ, ಸೊಳ್ಳೆ ಬಹಳ ಇರುತ್ತೆ ಒಂದೊಂದು ಊರಲ್ಲಿ.
ಒಂದೆಡೆ ನಮ್ಮ ಏರಿಯಾದ ಕೆಲ ಪುಂಡರು ಅಲೆಮಾರಿಗಳಿಗೆ ಈ ಜಾಗ ನಮ್ಮದು, ಹಣ ಕೊಡಲ್ಲ ಅಂತ ಜಾತ್ರೆಯಲ್ಲಿ ಬಿಟ್ಟಿ ಆಟವಾಡಿ ಹಿಂದಿರುಗಿದ್ರು.
ये लोगों को क्या आदमी, देखो हम लोग मेहनत करते हैं, काम करते हैं, तो कोई लोग बोलते हैं ऐसे फिर बिठाओ, वो बिठाओ, वो अच्छा नहीं है।
ದುಡ್ಡು ಕೊಟ್ಟು ಜಾತ್ರೆಯಲ್ಲಿ ನಾವು ಅನೇಕ ಆಟಗಳ ಸಂಭ್ರಮ ಪಟ್ಟರೆ, ಇನ್ನೊಂದೆಡೆ ದಿನದ ಕೂಡಿಗಾಗಿ ಮುಖದಲ್ಲಿ ನಗುವನ್ನು ಮರೆತ ಊರೂರು ಅಲೆವ ಅಲೆಮಾರಿಗಳ ಪಾಡು ನನ್ನನ್ನು ಬಹಳ ಕಾಡಿತ್ತು.
जब आप यहाँ रहते हैं, बारिश भी होता है, आप कैसे रहते हैं?
बारिश होता है क्या, रोटी लगाया है, कभी हवा आएगा तो थोड़ा डर है, हवा नहीं आएगा तो मुश्किल है। क्या जीवन के बारे में क्या बताएं, ये जीवन हमारा है, एनी टाइम लाइफ टाइम यही है हमारा, रहना इधर, खाना इधर है, सोना इधर ही हमारा।
ಓಕೆ.
ಸಣ್ಣ ಮಕ್ಕಳು ಇದೇ ಟೆಂಟ್ಗಳಲ್ಲಿ ರಾತ್ರಿ ಹೊತ್ತು ಚಳಿಗೆ ನಡುಗುತ್ತಾ ಮಳೆಯಲ್ಲಿ ನೆಂದು ಸೊಳ್ಳೆಗಳಿಂದ ಕಚ್ಚಿಸಿಕೊಂಡು ಬಯಲಲ್ಲೇ ಮಲಗುತ್ತಿದ್ದರು. ಅದರಲ್ಲೂ ಅವರ ಬೆಳಗಿನ ಶೌಚಾಲಯ ಮತ್ತು ಸ್ನಾನಗೃಹಗಳ ಸವಲತ್ತಿನ ಬಗ್ಗೆ ಯಾರಿಗೂ ಬೇಡದ ವಿಷಯವಾಗಿತ್ತು.
ನಿಮಗೆ ಹೆಂಗೆ ಗೊತ್ತಾಗುತ್ತೆ ನೆಕ್ಸ್ಟ್ ಯಾವ ಊರು ಅಂತ ಹೇಳಿ? ಆಮೇಲೆ ಅಲ್ಲಿ ಯಾವ ಥರ ವ್ಯವಸ್ಥೆ ಇರುತ್ತೆ, ಹೇಗೆ ಹೋಗಿ ನೀವು ಸೆಟ್ ಆಗ್ತೀರಾ? ಹೊಸ ಜಾಗದಲ್ಲಿ ಹೋಗಿ ಹೆಂಗೆ ಸೆಟ್ ಆಗ್ತೀರಾ? ಏನೂ ಗೊತ್ತಿರಲ್ಲ ನಿಮಗೆ.
ಅದೇ ಫ್ಯಾಸಿಲಿಟೀಸ್ ನಮಗೆ ಗೊತ್ತಾಗಲ್ಲ. ಮತ್ತೆ ನಮ್ಮ ಓನರ್ ಗೊತ್ತಾರುತ್ತೆ, ಈ ಊರಿಗೆ ಜಾತ್ರೆ ಈ ಟೈಮ್ ಬರುತ್ತೆ, ಆ ಊರ ಜಾತ್ರೆ ಆ ಟೈಮ್ ಬರುತ್ತೆ. ಆದರೆ ಅವರು ಎಲ್ಲ ಮಾಡ್ತಾ ಇರ್ತಾರೆ ವರ್ಷನ ವರ್ಷ. ನಾವು ಬರೀ ಬರೋದು, ಐಟಮ್ ಫಿಟ್ ಮಾಡೋದು ಅಷ್ಟೇ, ಓಡಿಸೋದು.
ನಮ್ಮೂರಿನ ಜಾತ್ರೆ ಮುಗಿಸಿ ಈ alemarigalu ಅವರ ಆಟಿಕೆಗಳಿಗೆ ಹೊಸ ಬಣ್ಣ ಬಳಿದು ಈಗ ನಿಮ್ಮೂರಿನತ್ತ ಬರುತ್ತಿದ್ದಾರೆ. ಈಗ ಇವರು ನಿಮ್ಮೂರಿನವರು. ಇನ್ನಾದರೂ ಹಸಿದ ಹೊಟ್ಟೆಗೆ ತಮ್ಮ ನೆಲೆಯಿಲ್ಲದೆ ಬರುವ ಅಲೆಮಾರಿ ಜೀವಗಳಿಗೆ ನೆರವಾಗುವ. ಬದುಕುವ ಹಕ್ಕು ಎಲ್ಲರಿಗೂ ಉಂಟು. ಎಂದಾದರೂ ನಾನು ಇಲ್ಲಿಂದ ಹೋಗಲೇಬೇಕು. ನಾನು ಕೂಡ ಒಬ್ಬ ಅಲೆಮಾರಿಯೇ, ನಾನು ಕೂಡ ಒಬ್ಬ ಅಲೆಮಾರಿಯೇ.